ಎಲ್ಲಿವರೆಗೆ ತಾಳ್ತಾರ ಅಂತ ಕೇಳಿದ್ರೆ, ಇವತ್ ನಿಮ್ಮ ರಬಿನಾಳದಾಗ ಅಡ್ಡಾಡಿದೆ ಒಂದಿಷ್ಟು ಮನ್ಯಾಗ, ಅಲ್ಲೊಂದಿಷ್ಟು ಮಂದಿ ಹೆಣ್ಮಕ್ಳು ಹಿಂಗ್ ಕಂಡ್ರಲ್ಲ ನನಗ. ಸೌಂಡ್ ಕಡಿಮೆ ಮಾಡ್ರಿ. ಹೆಂಗ್ ಕಂಡ್ರು ಅಂತ ಕೇಳಿದ್ರೆ, ನಾನೇನ್ ದ್ರೌಪದಿ ನೋಡಿಲ್ಲ, ಸೀತೆಯನ್ ನೋಡಿಲ್ಲ. ನನ್ನ ದೃಷ್ಟಿಯೊಳಗೆ ಕೆಲವೊಂದು ಹೆಣ್ಮಕ್ಳು ಸೀತೆ ದ್ರೌಪದಿ ಅಂತ ಕಂಡ್ರು. ಬಹಳ ಸೂಕ್ಷ್ಮ ಅಬ್ಸರ್ವ್ ಮಾಡ್ತೀನಿ ನಾ ಮನೆಗೆ ಹೋದಾಗ, ಹೆಂಗ ಅವ್ರ ಬದುಕು, ಹೆಂಗ್ ಕಟ್ಕೊಂಡಾರ ಅವ್ರ ಬದುಕು. ಸ್ವಾಮಿಗಳಾದವ್ರು ನಾವು ನೋಡೋ ದೃಷ್ಟಿ, ನಿಮ್ ಶ್ರೀಮಂತಿಕೆ, ನಿಮ್ ದೊಡ್ಡ ಮನಿ ಏನೂ ನೋಡಲ್ಲ ನಾವು. ಅಲ್ಲಿ ಏನ್ ಇರ್ತೈತೆ ಅಂತ ನೋಡ್ತಿರ್ತೀವಿ. ಅಲ್ಲಿ ನಮ್ಮ ದೃಷ್ಟಿ ಬೇರೆ ಇರ್ತದ. ನಾವು ಅದನ್ನ ನೋಡಾಕ್ ಹೋಗಿರ್ತೀವಿ. ನೀವೇನ್ ಹೇಳಿಕ ಅದೇನ್ ಅಂತಿರಲಿಲ್ಲ, ಬಂಗಾರದ ಇಟ್ಟಂಗಿಟ್ಟು ಮನಿ ಕಟ್ಟಿದ್ರು ನಾವು ಅದ್ರ ಬಗ್ಗೆ ಲಕ್ಷ್ಯ ಇರಂಗಿಲ್ಲ ನಮಗ. ನಿಮ್ಮೊಳಗೆ ಇರ್ಬೇಕಾದಂಥದ್ದು ಇತ್ತು ಅಂತ ಕೇಳಿದ್ರೆ ಅವ್ರು ದ್ರೌಪದಿಯಂತೆ ಕಾಣ್ತಾರ, ಸೀತೆಯಂತೆ ಕಾಣ್ತಾರೆ. ಆ ಮನೆಯೊಳಗೆ ಗಂಡ್ಮಕ್ಳು ಹೆಂಗ್ ಕಾಣ್ತಾರ ಅಂತ ಕೇಳಿದ್ರೆ ಕಲಬುರಗಿ ಶರಣ ಬಸಪ್ಪನ ಹಂಗ್ ಕಾಣ್ತಾರ ನಮಗ. ಇವತ್ತೊಂದಿಷ್ಟು ಮನ್ಯಾಗ ನೋಡಿದೆ, ಈ ಕಡೆ ಹೋದಾಗ ನಿನ್ನೆನೂ ನೋಡಿದ್ದೆ, ಇವತ್ತು ನೋಡಿದೆ. ಎಂಥ ಬದುಕು ಅವ್ರದ್ದು, ಹೆಂಗದಾರ, ಎಷ್ಟು ಕಷ್ಟದಾಗದಾರ. ನನ್ನ ಜೊತೆಗೆ ಮಾತಾಡಕ್ ಟೈಮ್ ಇರ್ಲಿಲ್ಲ ಅವ್ರಿಗೆ. ಯಪ್ಪ ಅಂತ ಹೇಳಿ ಕಣ್ಣೀರ್ ತೆಗಿರೋಗ ಔಟ ನಾನು ಮನೆಯಿಂದ ಹೊರಗೆ ಬಂದ್ಬಿಡ್ತಿದ್ದೆ. ಯಾಕಂತ ಕೇಳಿದ್ರೆ ಮನೆಯೊಳಗೆ ನಿಲ್ಲಾಕ ನನಗೆ ಟೈಮೂ ಇಲ್ಲ, ಅವ್ರು ಕೇಳುವಷ್ಟು ನನಗೆ ವ್ಯವಧಾನ ಇಲ್ಲ. ಗೊತ್ತಾಗ್ಬಿಡ್ದು, face is index of the mind ಅಂತ ಹೇಳ್ತಾರೆ. ಮುಖ ನೋಡಿದ್ರೆ ಮನಸ್ಸಿನಾಗ ಏನೈತೆ ಅನ್ನೋದು ಗೊತ್ತಾಗ್ಬಿಟ್ಟಿರ್ತೈತಿ ನಮಗಾಗ್ಲಿ, ಹೇಳೋದ ಬೇಡ, ಅವರು ಪೂರ್ತಿ ಪುಸ್ತಕ ಓದ್ಬಿಟ್ಟಿರ್ತೀವಿ. ಅದಕ್ಕೆ ನಾನು ಶರಣ ಬಸಪ್ಪನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಯಾರ್ಯಾರು ನನ್ ಹಂಗ್ ಕಂಡಾರಿಲ್ಲ. ಲಾಸ್ಟ್ ಬರ್ಬೇಕಾದ್ರೆ ಒಂದ್ ಮನೆಗೆ ಹೋಗಿದ್ದೆ, ಭಾಳ ನೋವಾಯ್ತಲ್ಲಿ ನೋಡಿ ನನಗೆ. ನಿಮ್ಮ ಊರಾಗ ಭಾಳ ನೊಂದ್ಕೊಂಡೆ ನಾನು. ಬಹುಶಃ ದೇವ್ರನ್ನ ಇವನ್ನೆಲ್ಲ ಗುಡಿಯಾಗ ಪಡ್ಯಾಗ ಕಾಣಂಗಿಲ್ಲ ನಾನು. ಎಲ್ಲಿ ನೊಂದವ್ರ ಕಣ್ಣೀರ್ ಬರ್ತಿರ್ತದಲ್ಲ ಆ ಮನಿಯೊಳಗ, ಕಣ್ಣೀರೊಳಗ ಕಾಣ್ತೀನಿ ಆ ಭಗವಂತನನ್ನ. ನನಗ್ ದೇವ್ರು ಅದು ಗಂಟಿ ಪಂಟಿ ಬಾರಿಸಿ ಅಲ್ಲಿ ದೇವ್ರ ಕಂಡ್ ರೂಢಿ ಇಲ್ಲ ನನಗೆ. ಎಲ್ಲಿ ಭಕ್ತರು ಅಳತಾರಲ್ಲ ಅವ್ರ ಕಣ್ಣೀರ್ ಒರೆಸೋದ್ರಾಗ ಭಗವಂತದಾನ. ಆ ಮನೆಗೆ ಹೋಗಿದ್ದೆ, ನಮ್ಮ ಮೇಡಮ್ ಅವರಿದ್ರು. ಏನೈತಲ್ಲ ಮೇಡಮ್ ಅವ್ರು, ತಮ್ದು ಅಡ್ರೆಸ್ ಏನೈತಲ್ಲ, ಗಣಿ ಮೇಡಮ್ ಅವರಿದ್ರು. ನೊಂದ್ಕೊಂಡೆ ನಾನು. ನಾ ಹೇಳಿನಿ ಅವ್ರಿಗೆ, ನಾ MLA ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ಅದನ್ನ ನೀವು ಅವ್ರು ಕರ್ಕೊಂಡೋಗಿ ಅವ್ರ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ಹೇಳಿದ್ದೆ. ನಾ ರಿಕ್ವೆಸ್ಟ್ ಮಾಡ್ಕೊಂತೀನಿ ರಾಜೀವ್ ಗೌಡ್ರಿಗೆ, ಮೊದ್ಲು ಅವ್ರ ಸಮಸ್ಯೆ ಬಗೆಹರಿಬೇಕು. ನಾಳೆ ನಿಮ್ಮ ಸಮಿತಿಯೊಳಗೆ ಏನಾದ್ರೂ ಒಂದಿಷ್ಟು ಅಕ್ಕಿ ಒಂದ್ ಚೀಲ ಜೋಳ ಕೊಡೋದಿದ್ರೆ ಅವ್ರ ಮನೆಗೆ ಕೊಟ್ಟು ಬರ್ರಿ ನೀವು ಹೋಗಿ. ನನ್ನನ್ನು ಕೇಳೋದಿದ್ರೆ ನನಗಷ್ಟು ನೊಂದ್ಕೊಂಡೇನಿ ಇವತ್ತದನ್ನೆಲ್ಲ ನೋಡಿ. ನಾನು ಯಾಕೆ ರೆಬಿನಾಳ್ದಾಗ ಅಡ್ಡಾಡ್ತೀನಿ ಅಂತ ಕೇಳಿದ್ರೆ, ನೀವು ಏನ್ರ ಕೊಡುವಂತ ಕಾಣಿಕೆಗೆ ಆಸೆ ಮಾಡಿ ನನ್ನ ಅಡ್ಡಾಡಕತ್ತಿಲ್ಲ. ನಿಮ್ ಜೋಳದ ಭಿಕ್ಷೆಗೆ ಬಂದಿಲ್ಲ, ನಿಮ್ಮ ಕಷ್ಟಗಳ ಭಿಕ್ಷೆಗೂ ಕೂಡ ನಾನು ಜೋಳಿಗೆ ತಗೊಂಡು ಬಂದೀನಿ ಅನ್ನುವಂಥದ್ದನ್ನ ನಿಮ್ಗೆ ನೆನಪಿರ್ಲಿ ಬಂಧುಗಳೇ. ಅವ್ರಿಗೆ ಗಣಿ ಮೇಡಮ್ ಅವ್ರಿಗೆ ಹೇಳಿದ್ದೇನೆ ಅವ್ರ ಬಗ್ಗೆ ಲಕ್ಷ್ಯ. ನಾನು ಹೇಳ್ತೀನಿ, MLA ಅವ್ರು ನನ್ಗೆ ನಾ ಯಾವಾಗಾದ್ರೂ ಬೆಟ್ಟಕ್ಕ ನನಗೆ, ನಾನು ಅವ್ರ ಬಗ್ಗೆ ಕೂಲಂಕಷ ಅವ್ರ ಹೆಸರು ಗಿಸರು ನಂಗೆ ಕೇಳಕ್ ಆಗ್ಲಿಲ್ಲ, ನಿಮ್ಗೆ ಗೊತ್ತಿರ್ತೈತೆ ಅದು. ನಾನು ಮಾತಾಡ್ತೀನಿ. ಯಾಕೆ ಅಂತ ಕೇಳಿದ್ರೆ ಬಹಳ ನೋವಾಯ್ತು. ಅಂಥವ್ರ ಬಗ್ಗೆ ನೀವು ಕರುಣಾಸಾಗರರಾಗಿರ್ಬೇಕು ಊರಿನ ಜನ.
ಕರುಣಾಸಾಗರ ಆಗಿರ್ಬೇಕು. ಅವ್ರದ್ದು ಏನೈತೆ ಹಿನ್ನೆಲೆ ಗೊತ್ತಿಲ್ಲ. ನಾನ್ ನೋಡಿದ ದೃಶ್ಯ ಅದು ಬಹಳ ನೋವಾಯ್ತು ನನಗೆ. ಆ ಹೆಣ್ಮಗಳು ಅಳಾಕತ್ತಿಲ್ಲ, ನಾನು ಬೆಂಚ್ ಅಪ್ಪಿರ್ಸಿ ಹೊರಗೆ ಬಂದ್ಬಿಟ್ಟೆ. ಅದಕ್ಕಿರ್ಲಿ, ಅದಕ್ಕೆ ನೀವೆಲ್ಲ ನಾವೇನ್ರ ಸಹಾಯ ಮಾಡೋದಿದ್ರೆ ಅಂಥವ್ರಿಗೆ ಸಹಾಯ ಮಾಡ್ಬೇಕು, ಅಂಥವ್ರಿಗೆ ಸಹಾಯ ಮಾಡ್ಬೇಕಿರ್ಲಿ. ಹಾಗೆ ಇಲ್ಲಿ ಶರಣ ಬಸಪ್ಪನವರು ಬೇರೆಯಾಗಿದ್ದಾರೆ. ಕರ್ಕಿ ಹೊಲ ಇದೆ, ಅದ್ರೊಳಗೆ ಹೋಗಿ ಬಿತ್ತಿ ಬಂದಾರ. ಬಸವಣ್ಣನನ್ನ ನೆನಿತ ಕರ್ಕಿ ಹೊಲವನ್ನ ಬಿತ್ತಿ ಬಂದಾರ, ಬಿತ್ತಿ ಬಂದಾರ. ಭಾವ ಶುದ್ಧಿ ಇದ್ರೆ ಭಾಗ್ಯಕ್ಕೆ ಏನ್ ಕೊರತೆ? ನವಲ್ಗುಂದದಲ್ಲಿ ಒಬ್ಬ ಭಕ್ತ ಹೊಂಟಿದ್ದ, ಚಕ್ಕಡ್ಯಾಗ ಕಡ್ಲಿ ಹೇರ್ಕೊಂಡು ಹೊಂಟಿದ್ದ. ಇವತ್ತೊಬ್ಬರು ಭಕ್ತರು ಕಡ್ಲಿ ಚೀಲನು ಕೊಟ್ಟಿರ್ಬೇಕು ಅನ್ಸೈತಿ ನನಗೆ. ಏನಪ್ಪಾ ಅವರ ತಗೊಂಡವ್ರು, ನಾವು ಸುಮ್ಮನೆ ಒಂದ್ ಚೀಲಕ್ಕೆ ಹಿಂಗ್ ಕೈ ಹಚ್ಚುತ್ತಲೆ ಅವ್ರು ಎತ್ಕೊಂಡು ಬಂದ್ಬಿಡೋರು. ನನಗೆ ಯಾವ ಏನ್ ತೊಗೊಂಬಂದಾರ ಅಂತ ನನಗೆ ಗೊತ್ತಿಲ್ಲ. ಭಕ್ತರು ಹಂಗಾದ್ರೆ ನೀವು ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತ ಇತ್ತಯ್ಯ, ಹೋದ ಪ್ರಾಣ ಮರಳಿ ಬಂದಂತ ಇತ್ತಯ್ಯ. ಹೇಳ್ತಾರ, ಹೇಳ್ತಾರ. ಬಹಳ ಖುಷಿ ಆಗ್ತದೆ ಹೇಳಾಕ, ಖುಷಿ ಆಗ್ತದೆ. ಆ ಭಾಗ್ಯ ಹೇರ್ಕೊಂಡು ಹೊಂಟಿದ್ದವ ಚಕ್ಕಡ್ಯಾಗ ಕಡ್ಲಿ ಕಡ್ಲಿ ಹೇರ್ಕೊಂಡು ಹೊಂಟಿದ್ದ. ಒಬ್ಬ ಬಂದ ಸಾಧು, ಏ ನನ್ ಕಡ್ಲಿ ಭಿಕ್ಷಾ ಕೊಡು ಅಂದ. ಅವ ಎಂತ ಉದಾರಿ ಇದ್ದ ಅಂತ ಕೇಳಿದ್ರೆ, ಕೇಳ್ರಿ ನೀವು, ನೀವು ದಾನ ಕೊಟ್ಟಿದ್ದ ಪರಿಣಾಮ ಎಷ್ಟೈತಿ, ನಾಳೆ ನಿಮ್ಗೆ ಎಷ್ಟದ ದೊಡ್ಡದು, ಅದಕ್ಕೆ ಉತ್ತರ ಇದೆ ಅನ್ನೋದಕ್ಕೆ ನಾ ಹೇಳ್ತಾ ಇದ್ದೇನೆ. ಕಡ್ಲಿಯನ್ನ ದಾನ ಮಾಡಿದ. ಕಡ್ಲಿ ದಾನ ಮಾಡಿದ ಮೇಲೆ ಆ ಸಾಧು ತಾ ತಗೊಂಡು ತನ್ನ ಮಟ್ಟಕ್ಕೆ ತಗೊಂಡೋಗ್ಲಿಲ್ಲ. ಅವನ್ ತಗೊಂಡು ಬಂದು ಹುರ್ದ. ಕಡ್ಲಿನ ಬಿತ್ತಾಕ್ ಹೊಂಟಿದ್ದ, ಬಿತ್ತಾಕ್ ಹೋಗೋ ಕಡ್ಲಿಯನ್ನ ಹುರ್ದ ಸಾಧು. ಹುರ್ದ ಗೊತ್ತಾಗತ್ತಲ್ಲ ನಿಮ್ಗೆ, ಪುಟಾಣಿ ಮಾಡಿದ. ಪುಟಾಣಿ ಮಾಡಿಲೇ ಬಾಳ ಸ್ಟ್ರಾಂಗ್ ಸಾಧು ಅವ. ನಿಮ್ಗೆ ಹೆಸರು ಹೇಳ್ತೀನಿ ಹಿಂದಗಡೆ. ಹಿಂಗ ಅಂದ, ಲೇ ಇವನು ಹೋಗಿ ಬಿತ್ ನಿನ್ ಹೊಲ್ದಾಗ ಬಾಳ್ ಚಲೋ ಬೆಳಿ ಬರ್ತತಿ ಅಂತ ಆಶೀರ್ವಾದ ಕೊಟ್ಟ. ಎಲ್ಲಾದ್ರೂ ಹುರಿದ ಕಡ್ಲಿ ಬಿತ್ತಿ ಬೆಳೆದ.